ಇಂಗ್ಲೀಷ್ನಲ್ಲಿ ಒಂದು ಮಾತನ್ನು ಹೇಳ್ಕೊಂಡು ಬರ್ತಾರೆ, Do your duty and leave the rest to God ಅಂತ ಹೇಳ್ತಾ ಇದ್ದಾರೆ. ಭಗವದ್ಗೀತೆ ಇದೇ ಮಾತನ್ನು ಹೇಳ್ತಾ ಇದೆ. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಅಂತ ಹೇಳ್ತಾರೆ. ನಿನ್ನ ಕರ್ಮವನ್ನು ನೀ ಮಾಡು, ಫಲಾಫಲವನ್ನು ಭಗವಂತನಿಗೆ ಬಿಡು ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. Do your duty and leave the rest to God ಅನ್ ಅನ್ನುವಂಥ ಮಾತು ಕೂಡ ಅದನ್ನು ಹೇಳ್ತದೆ. ನಿನ್ನ ಕರ್ತವ್ಯವನ್ನು ನೀ ಮಾಡು, ಫಲಾಫಲವನ್ನು ಭಗವಂತನಿಗೆ ಬಿಡು ಅನ್ನುವಂಥ ಮಾತನ್ನು ಹೇಳ್ತದೆ. ಆ ಪ್ರಕಾರ ಮನುಷ್ಯ ಈ ಭೂಮಿಗೆ ಬರೋ ಮುಂದೆ ಈ ಜಗತ್ತಿಗೆ ಸ್ವಾಗತ ಅಂತ ಹೇಳಿ ಬರೆದಿರ್ತದೆ. ನಾವು ಯಾವುದೇ ಒಂದು ದೊಡ್ಡ ನಗರಕ್ಕೆ ಹೋಗಬೇಕಾದ್ರೆ ಅಲ್ಲಿ ಅದು welcome board ಇರ್ತದೆ. ವಿಜಯಪುರ ನಗರಕ್ಕೆ ಅಥವಾ ಗೊಮ್ಮಟ ನಗರಿಗೆ ಸ್ವಾಗತ. ಅಲ್ಲಿಂದ ಹೋಗಬೇಕಾದ್ರೆ ಹೋಗಿ ಬನ್ನಿ, ನಮಸ್ಕಾರ ಅಂತ ಹೇಳಿ ಬರ್ತಿರ್ತದೆ. ಹಾಗೆ ಈ ಜಗತ್ತಿಗೆ ನಾವು ಬರಬೇಕಾದ್ರೆ ನಮಗೆ ಸ್ವಾಗತ ಇರ್ತದೆ. ಈ ಜಗತ್ತಿಗೆ ನಾವು ಬಂದಾಗ, ತಾಯಿ ಗರ್ಭದಿಂದ ಭೂಮಿಗೆ ಬಿದ್ದಾಗ ಇಲ್ಲಿ ನಮಗೆ ಉಸಿರು ಇರ್ತದೆ, ಯಾವುದೇ ಹೆಸರು ಇರೋದಿಲ್ಲ. ಬಹುಶಃ ಈ ಭೂಮಿಯಿಂದ ನಾವು ನಿರ್ಗಮಿಸುವಾಗ ನಿರ್ಗಮಿಸುವಾಗ ಏನಿರಬೇಕು ಅಂತ ಕೇಳಿದರೆ, ಉಸಿರು ಹೋಗಿರ್ತದೆ, ಹೆಸರು ಉಳಿದಿರಬೇಕು. ಅದಕ್ಕೆ ಜೀವನದ ಸಾರ್ಥಕತೆ ಅಂತ ಹೇಳ್ತಾ ಇದ್ದಾರೆ. ಬಹುಶಃ ಒಂದು ದಿನ ಒಬ್ಬ ಹುಡುಗ ನೀರಿನಲ್ಲಿ ಈಜಾಡ್ತಾ ಇದ್ದ. ಈಜಾಡೋ ಮುಂದೆ ನೀರಿನಲ್ಲಿ ಮುಳುಗ್ಲಿಕ್ಕೆ ಹತ್ತಿದ. ಕಾಪಾಡಿ ಕಾಪಾಡಿ, help me, help me, help me ಅಂತ ಅಂದಾಗ ಪಕ್ಕದ ಹೊಲದಲ್ಲಿ ಒಬ್ಬ ರೈತ ಕೆಲಸ ಮಾಡ್ತಾಯಿದ್ದ. ಯಾರೋ ಕಾಪಾಡಿ ಕಾಪಾಡಿ ಅಂತಾರ ಅಂತ ಹೇಳಿ ಆತ ಒಂದು ದೊಡ್ಡ ಕಟ್ಟಿಗೆಯನ್ನು ಹಿಡಿದುಕೊಂಡು ಓಡೋಡಿ ಬರ್ತಾನೆ. ಬಂದು ನೋಡ್ತಾನೆ, ಒಬ್ಬ ಹುಡುಗ ನೀರಿನಲ್ಲಿ ಬಿದ್ದು ಒದ್ದಾಡ್ತಾ ಇರ್ತಾನೆ. ಒದ್ದಾಡು ಮುಂದೆ ಆ ಕಟ್ಟಿಗೆಯನ್ನು ಕೊಟ್ಟು ಅವನಿಗೆ ನೀರಿನಿಂದ ಅಪಾಯದಿಂದ ಅವನನ್ನು ಹೊರಗಡೆ ಎಳ್ಕೊಂಡು ಅವನ ಪ್ರಾಣವನ್ನು ಉಳಿಸ್ತಾನೆ.
ಉಳಿಸಿ ತನ್ನ ಕೆಲಸದಲ್ಲಿ ತಾನು ತೊಡಗಿರುವಂಥ ಸಂದರ್ಭದಲ್ಲಿ ಮರುದಿನ ಆ ಬಡ ರೈತನ ಗುಡಿಸಲ ಮುಂದೆ ಒಬ್ಬ ದೊಡ್ಡ ಶ್ರೀಮಂತ ಕಾರ್ನಲ್ಲಿ ಸಂಪತ್ತನ್ನು, ಹಣವನ್ನು ಇಟ್ಟುಕೊಂಡು ಬರ್ತಾನೆ. ರ್ಯಾಂಡೋಲ್ ಚರ್ಚಿಲ್ ಅಂತ ಹೇಳಿ ಆತನ ಹೆಸರು. ಸಂಪತ್ತನ್ನು ಅವನಿಗೆ ಕೊಡಬೇಕು ಅಂತ ಹೇಳಿ ತಗೊಂಡು ಬರ್ತಾನೆ. ತಗೊಂಡು ಬಂದಾಗ ಆ ರೈತ ಅಂತಾನೆ, ಸಂಪತ್ತನ್ನು ಕೊಡ್ಲಿಕ್ಕೆ ಬಂದಂಥ ಆ ಶ್ರೀಮಂತನಿಗೆ ಆ ಬಡ ರೈತ ಹೇಳ್ತಾನೆ, ಸ್ವಾಮಿ, ತಮ್ಮಿಂದ ನನಗೆ ಯಾವುದೇ ಸಂಪತ್ತಿನ ಸಹಾಯ ಬೇಡ, ಏನೂ ಬೇಡ, ನಾನು I don't want any help from you ಅಂತ ಹೇಳಿ ಆತ ಹೇಳ್ತಾನೆ. ಹೇಳಿದಾಗ ಆ ಯಾವ ಶ್ರೀಮಂತ ಅವನನ್ನು ನೋಡ್ತಾ ನಿಂತಾಗ, ಅವನ ಜೊತೆಗೆ ಈ ವ್ಯಕ್ತಿ ಯಾಕೆ ಹೀಗೆ ಅಂತಾನ ಅಂತ ಹೇಳಿ ಅನ್ಕೊಂತ ನಿಂತಾಗ ಆ ಬಡ ರೈತನ ಗುಡಿಸಲಿನಿಂದ ಒಬ್ಬ ಹುಡುಗ ಬರ್ತಾನೆ, ಅವನ ಮಗ. ಆ ಹುಡುಗನನ್ನು ನೋಡ್ತಾನೆ ಯಾವ ರ್ಯಾಂಡೋಲ್ ಚರ್ಚಿಲ್. ನೋಡಿ ಅಂತಾನೆ, ನಾನು ಕೊಡ್ತಕ್ಕಂಥ ಸಂಪತ್ತು ಬಹುಶಃ ಈ ಹುಡುಗನಿಗೆರ ಕೊಡೋಣಲ್ಲ ಅಂತ ಹೇಳಿ ವಿಚಾರ ಮಾಡಿ, ನಿನ್ನ ಈ ಸಂಪತ್ತನ್ನು ಒಲ್ಲೆ, ಆದರೆ ನಿನ್ನ ಮಗನಿಗೆ ನಾನು ಶಾಲೆಯನ್ನು ಕಲಿಸಬಹುದಾ? ಓ, ಅದು ಆದರೂ ಮಾಡಿ ನೀವು ಅಂತ ಹೇಳಿ ರೈತ ಫ್ಲೆಮಿಂಗ್ ಅನ್ನುವಂಥ ರೈತ ಹೇಳ್ತಾನೆ. ಆಯಿತು ಅಂತ ಹೇಳಿ ದೊಡ್ಡ ದೊಡ್ಡ ಶ್ರೀಮಂತರು ಓದುವಂಥ ಒಂದು ಪ್ರತಿಷ್ಠಿತ ಶಾಲೆಗೆ ಆ ಬಡ ರೈತನ ಮಗನನ್ನು ಹಾಕಿ ಅವನ ಖರ್ಚು ವೆಚ್ಚವನ್ನು ಯಾರು ನೋಡ್ತಾರ ಅಂತ ಕೇಳಿದರೆ ಶ್ರೀಮಂತ ನೋಡ್ತಾನೆ. ಆ ಓದಿದಂಥ ಹುಡುಗ ಎಷ್ಟು ಅದ್ಭುತ ಓದಿದ ಅಂತ ಕೇಳಿದರೆ ಮುಂದೆ ಬಹಳ ಒಬ್ಬ ದೊಡ್ಡ ಸಂಶೋಧಕನಾಗಿ ಮಾನವ ಜನಾಂಗಕ್ಕೆ ಬೇಕಾಗಿರ್ತಕ್ಕಂಥ ಒಂದು ದಿವ್ಯ ಔಷಧಿಯನ್ನು ಕೊಡ್ತಾನೆ. ಅದು ಯಾವುದು ಅಂತ ಕೇಳಿದರೆ ಪೆನ್ಸಿಲಿನ್. ಆ ಪೆನ್ಸಿಲಿನನ್ನು ಕಂಡುಹಿಡಿದಂಥ ಆ ವ್ಯಕ್ತಿ ಯಾರಾಗಿ ಹೊರಹೊಮ್ತಾರೆ ಅಂತ ಕೇಳಿದರೆ ಆ ಬಡ ರೈತನ ಮಗನಾಗಿರ್ತಕ್ಕಂಥ ಅಲೆಕ್ಸಾಂಡರ್ ಫ್ಲೆಮಿಂಗ್ ಆಗಿ ಹೊರಹೊಮ್ತಾನೆ. ಆ ಅಲೆಕ್ಸಾಂಡರ್ ಫ್ಲೆಮಿಂಗ್ ದಿವ್ಯ ಔಷಧವನ್ನು ಹಿಡಿದು ಮಾನವ ಜನಾಂಗಕ್ಕೆ ಉಪಯೋಗ ಆಗಲಿ ಅಂತ ಹೇಳಿ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಮುಂದೆ ಯಾವ ಈ ಶ್ರೀಮಂತನ ಮಗ ಏನಾಗ್ತಾನೆ ಅಂತ ಕೇಳಿದರೆ ಆರಾಮ್ ತಪ್ಪಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗ್ತಾನೆ. ಅಡ್ಮಿಟ್ ಆದಂಥ ಸಂದರ್ಭದಲ್ಲಿ ಈ ಅಲೆಕ್ಸಾಂಡರ್ ಫ್ಲೇಮಿಂಗ್ ಕಂಡುಹಿಡಿದಿರ್ತಕ್ಕಂಥ ಇನ್ಸುಲಿನನ್ನು, ಪೆನ್ಸಿಲಿನನ್ನು ಅವನಿಗೆ ಇಂಜೆಕ್ಷನ್ ಚುಚ್ಚೋದ್ರ ಮೂಲಕ ಅವನಿಗೆ ಬಂದಿರತಕ್ಕಂಥ ವ್ಯಾಧಿಯಿಂದ ಅವ ಏನಾಕ್ಕಾನೆ ಅಂತ ಕೇಳಿದರೆ ಆರಾಮಾಕ್ಕಾನೆ, ಗುಣಮುಖ ಆಕ್ಕಾನೆ.
ಗುಣಮುಖನಾದಾಗ ಮುಂದೆ ಗೊತ್ತಾಗ್ತದೆ, ಆ ಯಾವ ಪೆನ್ಸಿಲಿನನ್ನು ಚುಚ್ಚಿಸ್ಕೊಂಡು ಆರಾಮಾಗಿರ್ತಕ್ಕಂಥ ವ್ಯಕ್ತಿ ಮುಂದೆ ದೊಡ್ಡವನಾದಾಗ ಏನಾಗ್ತಾನೆ ಅಂತ ಕೇಳಿದ್ರೆ, ಇಂಗ್ಲೆಂಡಿನ ಪ್ರಧಾನಿಯಾಗಿ ಕೆಲಸವನ್ನು ಮಾಡುವಂಥ ಪ್ರಸಂಗ ಬರ್ತದೆ. ಅವನೇ ಯಾರಕ್ಕಾರ ಅಂತ ಕೇಳಿದ್ರೆ ವಿನ್ಸ್ಟನ್ ಚರ್ಚಿಲ್ ಅಂತ ಹೇಳಿ ಪ್ರಸಿದ್ಧನಾಗಿ ಹೋಗ್ತಾನೆ ಈ ಇತಿಹಾಸದ ಪುಟಗಳಲ್ಲಿ. ಬಹುಶಃ ಇದನ್ನೆಲ್ಲವನ್ನು ಯಾಕೆ ಹೇಳಾಕತ್ತೀನಿ ಅಂತ ಕೇಳಿದರೆ, ಆ ಶ್ರೀಮಂತ ಕೊಟ್ಟ ದುಡ್ಡು ಏನಾಗ್ತದೆ ಅಂತ ಕೇಳಿದರೆ ಪೆನ್ಸಿಲಿನ್ ಆಗಿ ಹೊರಬರ್ತದೆ. ನಾವು ಗೋಧಿಯನ್ನು ಬಿತ್ತಿದರೆ ಗೋಧಿ ಹುಟ್ಟುತ್ತದೆ, ಜೋಳವನ್ನು ಬಿತ್ತಿದರೆ ಜೋಳ ಹುಟ್ಟುತ್ತದೆ, ಬೇವನ್ನು ಬಿತ್ತಿದರೆ ಬೇವು ಹುಟ್ಟುತ್ತದೆ. ಯಾವುದನ್ನು ಬಿತ್ತೀಯೋ ಅದನ್ನು ಪಡ್ಕೋತೀವಿ. ಮಾಡಿದ್ದುಣ್ಣೋ ಮಾರಾಯ ಅಂತ ಹೇಳ್ತಾರೆ ಜನಪದರು. ಹಂಗೆ ಬಹುಶಃ ಈ ಜೀವನದಲ್ಲಿ ಹೇಳ್ತಾರಲ್ಲ, ಒಳಿತು ಮಾಡ ಮನಸ್ಸ ನೀ ಇರೋದು ಮೂರು ದಿವಸ, ಉಸಿರು ನಿಂತ ಮೇಲೆ ನಿನ್ನ ಹೆಸರು ಹೇಳುತ್ತಾರೆ ಅಂತ ಹೇಳ್ತಾರಲ್ಲ. ಹಂಗೆ ಈ ಜಗತ್ತಿಗೆ ನಾವು ಬಂದು ನಾಲ್ಕು ದಿನ ಇರಲಿಕ್ಕೆ ಬಂದಾಗ ಏನು ಮಾಡಬೇಕು ಅಂತ ಕೇಳಿದರೆ, ಒಂದು ಒಳ್ಳೆಯ ಹೆಸರು ಉಳುವಂಥ ಕೆಲಸವನ್ನು ಮಾಡಿ ಹೋದರೆ ಆ ಜೀವನ ಅನ್ನುವಂಥದ್ದು ಸಾರ್ಥಕತೆ ಆಗ್ತದೆ ಅನ್ನುವಂಥ ಮಾತು ಬರ್ತದೆ. ಅದಕ್ಕೆ ಉದಾಹರಣೆ ಯಾರು ಅಂತ ಕೇಳಿದರೆ ಅಲೆಕ್ಸಾಂಡರ್ ಫ್ಲೆಮಿಂಗ್. ಬಡವನಾಗಿ ಹುಟ್ಟುವುದು ತಪ್ಪಲ್ಲ, ಬಡವನಾಗಿ ಇರುವುದೇ ತಪ್ಪಯ್ಯ ಅಂತ ಹೇಳ್ತಾರಲ್ಲ, ಹಂಗೆ ಬಡತನ ಒಂದು ಪ್ರಶ್ನೆ ಆಗಬಾರ್ದು. ಆ ಬಡತನಕ್ಕೆ ಉತ್ತರವಾದಂಥವ್ರು ಯಾರು ಅಂತ ಕೇಳಿದ್ರೆ ಅಲೆಕ್ಸಾಂಡರ್ ಫ್ಲೆಮಿಂಗ್ ಅನ್ನುವಂಥ ವಿಚಾರ ಬರ್ತದೆ. ಬಹುಶಃ ಇಂಥ ನೂರಾರು ಕಥೆಗಳನ್ನು, ಘಟನೆಗಳನ್ನು ನಾವು ಇತಿಹಾಸ ಪುಟಗಳಲ್ಲಿ ನೋಡ್ತಾ ಇದ್ದೇವೆ. ಬಂಧುಗಳೇ, ನಾವು ಜಗತ್ತಿನ ಕತ್ತಲೆಯನ್ನು ಕಳೆಯುವ ಸೂರ್ಯನಾಗುವುದು ಬೇಡ, ಗುಡಿಸಲ ಕತ್ತಲೆಯನ್ನು ಕಳೆಯುವ ಮೊಂಬತ್ತಿಯಾಗೋಣ. ಒಂದು ಕೋಟಿ ರೂಪಾಯಿ ಮನೆಯನ್ನು ಕಟ್ಟಿಸಿದರೂ ಕೂಡ ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು, ಅದನ್ನು ಓಪನ್ ಮಾಡಲಿಕ್ಕೆ ಬೇಕಾಗಿರೋದು ಒಂದು ರೂಪಾಯಿ ಚಾವಿ. ಆ ಚಾವಿಯಂತೆ ಈ ಜಗತ್ತಿನಲ್ಲಿ ಕೆಲಸವನ್ನು ಮಾಡಿ ನಮ್ಮ ಬದುಕನ್ನು ಸಾರ್ಥಕತೆಯನ್ನು ಗೊಳಿಸಿಕೊಳ್ಳೋಣ. ಎಲ್ಲರಿಗೂ ಶರಣು ಶರಣಾರ್ಥಿ.